ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮೋ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ 16ನೆಯ ಶ್ರೀನಾಮ ಸುಪಕ್ವದಾಡಿಮೇ ಬೀಜರದನಾಯ್ಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 17ನೆಯ ಶ್ರೀನಾಮ ಕಂಬುಪೂಗ ಸಮಚ್ಛಾಯ ಕಂಧರಾಯೈ ನಮೋ ನಮಃ. ಆತ್ಮೀಯರೇ, ಇಲ್ಲಿಂದ ಅಮ್ಮನ ಕಾಮರಾಜಕೂಟದ ವರ್ಣನೆಯನ್ನು ಮಾಡಿದ್ದಾರೆ. ಅಂದರೆ ಕಂಠದಿಂದ ಕಟಿಯವರೆಗೆ ಕಾಮರಾಜಕೂಟ ಅಂತ ಕರೀತಾರೆ. ಆ ವರ್ಣನೆಯನ್ನು ಋಷಿಗಳು ಇಲ್ಲಿ ಮಾಡಿದ್ದಾರೆ. ಶ್ರೀಲಲಿತೆಯ ಕಂಠವು ಶಂಖದಂತೆ ಮೂರು ರೇಖೆಗಳಿಂದ ಕೂಡಿದೆ. ಅಂತಹ ಕಂಠ ಪ್ರದೇಶವನ್ನು ಹೊಂದಿರುವ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ. ಈ ಕಂಠವು ನಾದ ಶಕ್ತಿಯನ್ನು ಹೊರಡಿಸುವಂಥ ಪ್ರದೇಶವಾಗಿದೆ. ಯಾವುದೇ ಶಬ್ದಗಳು ನಮ್ಮಿಂದ ಹೊರಗಡೆ ಬರಬೇಕಾದರೆ ಮೊದಲು ಸಿದ್ಧತೆಗಳು ನಡೆಯುತ್ತೆ ನಮ್ಮ ಶರೀರದ ಒಳಗಡೆ. ಪರಾ, ಪಶ್ಯಂತಿ, ಮಧ್ಯಮ ಅನ್ನುವಂಥ ಮೂರು ಹಂತದ ಸುಪ್ತವಾದಂಥ ಸಿದ್ಧತೆಗಳು ಒಳಗಡೆ ನಡೆದು ಆ ಶಬ್ದ ತರಂಗಗಳು ಕಂಠಕ್ಕೆ ಬರುತ್ತಿದ್ದಂತೆಯೇ ವೈಖರಿಯಾಗಿ ಶಬ್ದ ತರಂಗಗಳಾಗಿ ನಮ್ಮಿಂದ ಹೊರಹೊಮ್ಮತ್ತೆ ಅಂತ. ಶಂಖವೂ ಸಹ ನಾದವನ್ನು ಮಾಡುವಂಥದ್ದೇ. ಆದ್ದರಿಂದ ಅಮ್ಮನ ಕಂಠವನ್ನು ಶಂಖಕ್ಕೆ ಹೋಲಿಸಿದ್ದಾರೆ. ಮತ್ತು ಈ ಶಂಖದಲ್ಲಿ ಮೂರು ರೇಖೆಗಳು ಇರುವಂತೆ ಅಮ್ಮನ ಕಂಠದಲ್ಲೂ ಮೂರು ರೇಖೆಗಳಿದೆ ಅಂತ. ಏನು ಈ ಮೂರು ರೇಖೆಗಳ ವಿಶೇಷ ಅಂದರೆ, ಸಾಮುದ್ರಿಕ ಶಾಸ್ತ್ರ ಹೀಗೆ ಹೇಳುತ್ತೆ: ಲಲಾಟೇ ಚ ಗಲೇ ಚೈವ ಮಧ್ಯೇ ಚಾಪಿ ವಲಿತ್ರಯಂ ಸ್ತ್ರೀ ಪುಂಸಯೋರಿದಂ ಜ್ಞೇಯಂ ಮಹಾ ಸೌಭಾಗ್ಯದಾಯಕಂ. ಹಣೆಯಲ್ಲಾಗಲಿ, ಕಂಠ ಪ್ರದೇಶದಲ್ಲಾಗಲಿ ಅಥವಾ ಸೊಂಟದಲ್ಲಾಗಲಿ ಮೂರು ರೇಖೆಗಳಿದ್ದರೆ ಅದು ಸ್ತ್ರೀಯಲ್ಲೇ ಇರಬಹುದು ಅಥವಾ ಪುರುಷರಲ್ಲೇ ಇರಬಹುದು. ಅಂತೂ ಈ ಮೂರು ಸ್ಥಾನದಲ್ಲಿ ಮೂರು ರೇಖೆಗಳಿಂದ ಕೂಡಿದ್ದರೆ ಅದನ್ನು ಉತ್ತಮ ಸಾಮುದ್ರಿಕ ಲಕ್ಷಣ ಅಂತ ಹೇಳಿ ಕರೀತಾರೆ. ಅಥವಾ ಮಹಾ ಸೌಭಾಗ್ಯವನ್ನು ಅದು ತಂದುಕೊಡುತ್ತೆ ಅನ್ನುವ ಒಂದು ಸೂಚನೆಯನ್ನು ಕೊಡುತ್ತಾರೆ. ಇನ್ನು ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯಲ್ಲಿ ಹೀಗೆ ವರ್ಣನೆ ಮಾಡುತ್ತಾರೆ: ಗಲೇ ರೇಖಾಸ್ತಿಸ್ರೋ ಗತಿಗಮಕ ಗೀತೈಕ ನಿಪುಣೆ ವಿವಾಹ ವ್ಯಾನದ್ಧ ಪ್ರಗುಣಗುಣ ಸಂಖ್ಯಾ ಪ್ರತಿಭುವ ವಿರಾಜಂತೆ ನಾನಾವಿಧ ಮಧುರ ರಾಗಕರ ಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತ ನಿಯಮ ಸೀಮಾನ ಇವತೇ ಅಂತ. ಅಮ್ಮ, ನಿನ್ನ ಕಂಠದಲ್ಲಿರುವ ಮೂರು ರೇಖೆಗಳು ಸಂಗೀತಕ್ಕೆ ಸಂಬಂಧಪಟ್ಟಂತಹ ಷಡ್ಜ, ಮಧ್ಯಮ, ಗಾಂಧಾರ ಸ್ಥಾಯಿಗೆ ನಿನ್ನ ಕಂಠವು ಸ್ಥಾನವಾಗಿದೆ. ಏಕೆಂದರೆ ಕಂಠದಿಂದಲೇ ಸಂಗೀತದ ಸ್ವರಗಳು ಹೊರಡಬೇಕಾಗತ್ತೆ ಅನ್ನುವಂಥ ದೃಷ್ಟಿ. ಮತ್ತೊಂದು ದೃಷ್ಟಿಕೋನದಲ್ಲಿ ಗತಿ, ಗಮಕ ಹಾಗೂ ಗೀತೆಗಳೆಂಬ ಮೂರು ವಿಧಾನಗಳಲ್ಲಿಯೂ ಅಮ್ಮ ಮಹಾಚತುರೆಯಾಗಿದ್ದಾಳಾದ್ದರಿಂದ ಅದನ್ನು ಸೂಚಿಸಲಿಕ್ಕೆ ಆಕೆಯ ಆ ಕಂಠ ಪ್ರದೇಶದಲ್ಲಿ ಮೂರು ರೇಖೆಗಳಿದೆ ಅಂತ. ಮತ್ತು ಈ ಕಂಠವು ಶರೀರದಲ್ಲಿ ಅತ್ಯಂತ ಪ್ರಧಾನವಾದ ಸ್ಥಾನ. ಯಾಕೆ ಅಂದರೆ ಕಂಠದಿಂದ ಕೆಳಗಡೆ ಶರೀರವು ಕೇವಲ ಕರ್ಮಸ್ಥಾನ ಅಂತ, ಕಂಠದಿಂದ ಮೇಲೆ ಆ ಶರೀರದ ಎಲ್ಲ ಕರ್ಮಗಳನ್ನು ನಿಯಮನ ಮಾಡುವಂಥ ಜ್ಞಾನಸ್ಥಾನ ಅದು ಶಿರಸ್ಸು, ಎಲ್ಲ ಜ್ಞಾನೇಂದ್ರಿಯಗಳ ಸ್ಥಾನ ಈ ಶಿರೋಭಾಗ. ಆದ್ದರಿಂದ ದೇಹದ ಎಲ್ಲ ಕರ್ಮೇಂದ್ರಿಯಗಳಿಗೆ ಜ್ಞಾನೇಂದ್ರಿಯಗಳು ಸೂಚನೆ ಕೊಡುತ್ತೆ. ಹಾಗಾಗಿ ಕರ್ಮೇಂದ್ರಿಯ ಹಾಗೂ ಜ್ಞಾನೇಂದ್ರಿಯ ಎರಡನ್ನೂ ಸಮತೋಲನವಾಗಿ ನಡೆದುಕೊಂಡು ಹೋಗಬೇಕಾದರೆ ಕೇಂದ್ರ ಸ್ಥಾನವೇ ಈ ಕಂಠಭಾಗ. ಅಂತಹ ನಾದಸ್ಥಾನವಾದ ಕಂಠ ಪ್ರದೇಶವನ್ನು ನಮಸ್ಕಾರವನ್ನು ಮಾಡುತ್ತಾ ಶ್ರೀಮಾತೆಯ 18ನೆಯ ಶ್ರೀನಾಮ ಸ್ಥೂಲಮುಕ್ತಾ ಫಲೋದಾರ ಸುಹಾರಾಯೈ ನಮೋ ನಮಃ. ಶ್ರೀಲಲಿತೆಯು ತನ್ನ ಕೊರಳಲ್ಲಿ ಅನೇಕ ವಿಧದ ಆಭರಣವಿದ್ದರೂ ಸಹ ಮುತ್ತಿನ ಮಾಲೆಗಳ ಮಹಾಕಾಂತಿಯಿಂದ ಕೂಡಿದ್ದಾಳಾದ್ದರಿಂದ ಅಂತಹ ಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತ. ಈ ಮುತ್ತು ಗ್ರಹಗಳಲ್ಲಿ ಚಂದ್ರನಿಗೆ ಸಂಬಂಧಪಟ್ಟಂತಹ ರತ್ನ. ಚಂದ್ರನು ಮನಸ್ಸಿನ ಅಧಿದೇವತೆಯಾಗಿದ್ದಾನೆ. ಈ ಮನಸ್ಸು ಯಾವಾಗಲೂ ಚಂಚಲದಿಂದಲೇ ಕೂಡಿರುತ್ತೆ. ಅರ್ಜುನನೇ ಕೃಷ್ಣನಿಗೆ ಈ ಪ್ರಶ್ನೆಯನ್ನು ಕೇಳ್ತಾನೆ ಭಗವದ್ಗೀತೆಯಲ್ಲಿ. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ ಏತಸ್ಯಾಹಂ ನಿಗ್ರಹಂ ಮನ್ಯೇ ವಾಯೋರಿವ ಸುದುಷ್ಕರಂ ಅಂತ ಅರ್ಜುನನೇ ಸಂದೇಹವನ್ನು ಕೇಳ್ತಾನೆ ಪರಮಾತ್ಮನಲ್ಲಿ. ಹಾಗಾಗಿ ಅಂತಹ ಚಂಚಲವಾದ ಮನಸ್ಸು ಸ್ಥಿರವಾಗಿ ಭಗವತಿಯಲ್ಲಿ ನಿಲ್ಲಬೇಕಾದರೆ ಅದಕ್ಕೆ ಸತತವಾದ ಅಭ್ಯಾಸ, ಸತತವಾದ ವೈರಾಗ್ಯದಿಂದ ಇರಬೇಕು. ಆಗ ಚಂದ್ರನ ಅಧಿದೇವತೆಯಾದ ಸರ್ವಮಂಗಳೆಯನ್ನು ಪ್ರಾರ್ಥನೆ ಮಾಡುತ್ತಾ ಆಕೆಯ ನಾಮಜಪ ಸಾಧನೆ ಮಾಡ್ತಾ ಮಾಡ್ತಾ ಇದ್ದರೆ ಕ್ರಮವಾಗಿ ಮನಸ್ಸು ಅಮ್ಮನಲ್ಲಿ ಸ್ಥಿರವಾಗಿ ನಿಲ್ಲತ್ತೆ. ಅಂತಹ ಶುದ್ಧ ಭಕ್ತರ ಮನಸ್ಸೆಂಬ ಮುತ್ತಿನ ಮಾಲೆಯನ್ನ ಅಮ್ಮ ತನ್ನ ಮನಸ್ಸಿನಲ್ಲಿ ಲಯ ಮಾಡಿಕೊಳ್ಳುತ್ತಾಳೆ ಅನ್ನುವಂಥ ಸಂಕೇತಕ್ಕಾಗಿ ಆ ವಕ್ಷಸ್ಥಳದಲ್ಲಿನ ಮುತ್ತಿನ ಮಾಲೆಯನ್ನ ವರ್ಣನೆ ಮಾಡಿದ್ದಾರೆ ಋಷಿಗಳು.
ಮತ್ತೆ ಈ ನಾಮಕ್ಕೆ ಮತ್ತೊಂದು ದೃಷ್ಟಿಯ ಕೋನದ ವ್ಯಾಖ್ಯಾನವನ್ನೂ ಮಾಡಿದ್ದಾರೆ. ನಾವು ಸ್ಥೂಲ ಶರೀರವನ್ನು ಹೊಂದಿದ್ದೇವೆ. ಇಂತಹ ಸ್ಥೂಲ ಶರೀರಗಳು ಎಷ್ಟು ಆಗಿ ಹೋಗಿದೆಯೋ ನಮಗೆ ಗೊತ್ತಿಲ್ಲ, ಇನ್ನು ಮುಂದೆ ಎಷ್ಟು ಹೊರಬೇಕಾಗಿದೆಯೋ ಅದೂ ಗೊತ್ತಿಲ್ಲ. ಹಾಗಾಗಿ ಇಂತಹ ಸ್ಥೂಲ ಶರೀರ ಧಾರಣೆ ಮಾಡುವುದರಿಂದ ಯಾರಾದರೂ ಮುಕ್ತಿಯ ಫಲವನ್ನು ಬಯಸಿದರೆ ಅವರಿಗೆ ಅಮ್ಮ ಆ ಮುಕ್ತ ಫಲವನ್ನಿತ್ತು ಅನುಗ್ರಹಿಸಿ ತನ್ನಲ್ಲಿಯೇ ಐಕ್ಯ ಮಾಡಿಕೊಳ್ಳುತ್ತಾಳೆ. ಅಂತಹ ಕಾರುಣ್ಯ ಮೂರ್ತಿಯಾಗಿದ್ದಾಳೆ ಶ್ರೀಲಲಿತೆ. ಆದ್ದರಿಂದ ಸ್ಥೂಲ ಮುಕ್ತ ಫಲೋದಾರ ಸುಹಾರಾಯೈ ನಮೋ ನಮಃ ಅಂತ ಹೇಳಿ ವ್ಯಾಖ್ಯಾನ ಮಾಡಿದ್ದಾರೆ. ಇದೇ ನಾಮವನ್ನ ಲಲಿತಾ ಸಹಸ್ರನಾಮದಲ್ಲಿ ರತ್ನಗ್ರೈವೇಯ ಚಿಂತಾಕ ಲೋಲಮುಕ್ತ ಫಲಾನ್ವಿತ ಅಂತ ಹೇಳಿ ವಂದಿಸಿದ್ದಾರೆ ವಾಗ್ದೇವತೆಗಳು. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.